ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಟಿಶ್ಯೂ ರೇಷ್ಮೆ ಅಂತಾರಲ್ವ, ಆ ಥರ ಸೀರೆ. ಇದು ನಾನು ಬ್ಲೌಸನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಉದ್ದ ತೋಳನ್ನು ಇಡ್ತಾ ಇಲ್ಲ, ತುಂಡ ತೋಳು ಬಾರ್ಡರ್ ಎಷ್ಟಿದೆಯೋ ಅಷ್ಟನ್ನು ಮಾತ್ರನೇ ತೆಗೆದುಕೊಂಡು ಸ್ಲೀವನ್ನು ಇಡ್ತಾ ಇದ್ದೀನಿ. ತೋಳಿನ ಉದ್ದ ಬಂದು ನಾನಿಲ್ಲಿ ಫೈವ್ ಇಂಚಸ್ಸನ್ನು ತೆಗೆದುಕೊತೀನಿ. ಅಂದರೆ ಫೋರ್ ಇಂಚಸ್ ನಮಗೆ ರೆಡಿ ಸಿಗುತ್ತೆ. ಫೋರ್ ಇಂಚಸ್ ಅಥವಾ ತ್ರೀ ಆ್ಯಂಡ್ ಹಾಫ್ ಅಷ್ಟು ತಗೊಳಕ್ಕೆ ಇದು ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಫೋರ್ ಆ್ಯಂಡ್ ಹಾಫನ್ನು ತೆಗೆದುಕೊಂಡಿದ್ದೀನಿ. ತ್ರೀ ಆ್ಯಂಡ್ ಹಾಫ್ ನನಗೆ ತೋಳನ್ನು ಸಿಗುತ್ತೆ. ಈಗ ಇದಕ್ಕೆ ಇದಕ್ಕೆ ಎಷ್ಟು ತೊಗೊಬೇಕು ಅಂದರೆ, ನಾನು ಅದೇ ತುಂಬ ಚಿಕ್ಕ ಅಳತೆಗೆಲ್ಲ ನಾನು ಹೇಳ್ತಾ ಇರ್ತೀನಿ ಕೆಳಗಿಂದ ತೆಗೆದುಕೊಳ್ಳಿ ಅಂತ. ಒಂದೂವರೆಗೆ ನಾನು ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಆರ್ಮೋಲ್ ರೌಂಡಿಂಗ್ ನೋಡ್ತಾ ಇರ್ಬೋದು, ಇಲ್ಲಿಂದ ಎಷ್ಟಿದೆಯೋ ಅಷ್ಟನ್ನು ನೋಡಿ ಕೊಡ್ತೀನಿ. ಎಂಟು ಎಂಟು ಕಾಲು ಒಂದು ಲೈನ್ ಎಳ್ಕೊತಾ ಇದ್ದೀನಿ. ಎಂಟು ಕಾಲಿಗೆ ನಾನಿಲ್ಲಿ ಒಂದು ಮಾರ್ಕನ್ನು ಹಾಕ್ಕೊತೀನಿ. ನೋಡಿ ಎಷ್ಟು ನೋಡಿ, ಇದಕ್ಕೆ ನಾನು ಯಾವುದೇ ಒಂದು ಲೈನಿಂಗನ್ನು ಅಟ್ಯಾಚ್ ಮಾಡೋ ಅಷ್ಟು ಇಲ್ಲ. ನಾನು ಕ್ಲೀನಾಗಿ ಸಿಕ್ತು ಇದು. ಇದು ತೋಳಿಗೆ ಕಟಿಂಗ್ ಆಯಿತು. ಈಗ ಬಾಡಿ ಪಾರ್ಟ್ ಕಟಿಂಗನ್ನು ಮಾಡೋಣ. ಬಾಡಿ ಪಾರ್ಟ್ ಕಟಿಂಗ್ ಯಾವ ರೀತಿ ಮಾಡೋದು ಅಂದರೆ, ನೋಡಿ, ಉಳಿದಿರೋಂತಹ ಬಟ್ಟೆ ಏನಿದೆಯೋ ಅದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊತೀನಿ. ನೀವು ಬೇರೆ ಬೇರೆನೇ ಕಟ್ ಮಾಡಿ, ಅಂದರೆ ಮೇಯ್ನು ಬಾಡಿ ಪಾರ್ಟ್ ಬೇರೆ, ಬ್ಯಾಕ್ ಪಾರ್ಟ್ ಬೇರೆ, ಫ್ರಂಟ್ ಪಾರ್ಟ್ ಬೇರೆ. ಆವಾಗ ನಿಮಗೆ ನೀಟಾಗಿ ಬ್ಲೌಸ್ ಕಟಿಂಗ್ ಬರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ, ನಾವು ನೆಕ್ಕು ಬ್ಯಾಕಲ್ಲಿ ಡೀಪ್ ತಗೊತೀವಿ, ಫ್ರಂಟಲ್ಲಿ ಇದು ಅಂತ ಅಂದಾಗ ಈ ಡಿಸೈನು ಈ ಏನು ಡಿಸೈನ್ ಮಾಡ್ತಾ ಇದ್ದೀನಿ, ಇದು ಸ್ಕ್ವಯರ್ ಡಿಸೈನ್ ಇರೋದ್ರಿಂದ ನೆಕ್ಕನ್ನು ಸೇಮ್ ತಗೊತೀನಿ, ಯಾವುದೇ ಚೇಂಜಸ್ ಮಾಡ್ತಾ ಇಲ್ಲ. ಇದಕ್ಕೆ ನಾವೇನು ಮಾಡಬೇಕಾಗುತ್ತೆ, ಇಲ್ಲಿ ಪಟ್ಟಿ ಕೊಡೋದ್ರಿಂದ ನಾನು ಬ್ಯಾಕಲ್ಲಿ ಮತ್ತೆ ಇದು ಏನು ಬ್ಯಾಕಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಇದು ಒಂದು ತೋಳಿಗೆ ಬರುತ್ತೆ, ಒಂದು ಸೈಡು ನಮ್ಮದು ಬ್ಯಾಕಲ್ಲಿ ಡಿಸೈನಿಗೆ ಬರುತ್ತೆ. ಬ್ಲೌಸ್ ಉದ್ದ ತೆಗೆದುಕೊಳ್ಳೋಣ. ನೀವು ಯಾವುದೇ ಅಳತೆ ಕೊಟ್ಟಿರಲಿ, ಉದ್ದ ಕೊಟ್ಟಿರಲಿ, ತುಂಡ ಕೊಟ್ಟಿರಲಿ, ಅದು ಮ್ಯಾಟ್ರ್ ಆಗಲ್ಲ. ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಬ್ಲೌಸ್ ಉದ್ದ ಬಂದು ಹದಿನಾಲ್ಕು ಇಂಚ್ ಐತೆ. ಇಲ್ಲಿ ಹದಿನಾಲ್ಕು ಪ್ಲಸ್ ಒಂದು ಇಂಚು ಹದಿನೈದು ಇಂಚನ್ನು ತಗೊತಾ ಇದ್ದೀನಿ. ನೋಡಿ, ಇದು ಬಂದು ನಾನು ಕರೆಕ್ಟ್ ಇಲ್ಲ ಅಂತ ಅನ್ ಅಷ್ಟೇ ಕಟ್ ಮಾಡ್ಕೊಂಡಿದ್ದೆ, ಮಾರ್ಕ್ ಹಾಕಿದ್ದೀನಿ. ಚೆಸ್ಟ್ ಬಂದು ಈಗ ಫಸ್ಟು ನಾವು ಹದಿನೈದು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಬಿಡೋಣ ಫಸ್ಟು. ಆಮೇಲೆ ಚೆಸ್ಟಿಗೆ ನಾನು ಮಾರ್ಕನ್ನು ಹಾಕ್ಕೊತೀನಿ.
ಇದು ಫಾರ್ಟಿ ಎದೆ ಸುತ್ತಳತೆದು ಫ್ರೆಂಡ್ಸ್. ನೋಡಿ, ಹತ್ತು ಇಂಚ್ ಇದೆ, ಫಾರ್ಟಿ ಎದೆ ಸುತ್ತಳತೆದು. ಹಂಗಾಗಿ ಬ್ಯಾಕಲ್ಲಿ ನಾನು ಸ್ಕ್ವಯರ್ ನೆಕ್ ಎಲ್ಲ ಕೊಡ್ತಾ ಇರೋದ್ರಿಂದ ಒಂಬತ್ತು ಕಾಲ್ಗೆ ಮುಕ್ಕಾಲು ಇಂಚು ಕಡಿಮೆಯನ್ನು ಮಾಡ್ತಾ ಇದ್ದೀನಿ. ಕಡಿಮೆ ಮಾಡಿ, ಇಲ್ಲ ಅಂದರೆ ತುಂಬ ಇದಾಗ್ಬಿಡುತ್ತೆ, ಇಲ್ಲೆಲ್ಲ ರಿಂಕಲ್ಸ್ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ನೆಕ್ಕಿನ ಅಗಲ ಬಂದು ಟೂ ಆ್ಯಂಡ್ ಹಾಫ್ ಅಥವಾ ಟೂ ಆ್ಯಂಡ್ ಹಾಫ್ ತಗೊತಾ ಇದ್ದೀನಿ. ಯಾಕಂದರೆ ಇದು ಸ್ಕ್ವಯರ್ ಆಗಿರೋದ್ರಿಂದ ನಾವು ಸ್ಟ್ರೈಟ್ ಕಟ್ ಮಾಡಬೇಕು. ಹಂಗಾಗಿ ನೆಕ್ಕಿನ ಅಗಲ ಬಂದು ಟೂ ಆ್ಯಂಡ್ ಹಾಫ್ ಅನ್ನು ತೆಗೆದುಕೊತಾ ಇದ್ದೀನಿ. ಟೋಟಲ್ ಆಗಿ ಫೈವ್ ಅಂಡ್ ಫೈವ್ ಇಂಚಸನ್ನು ನಾನು ತೆಗೆದುಕೊಂಡಿದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಸ್ಟಿಚಿಂಗಿಗೆ ಇಲ್ಲೂ ಕೂಡ ಹೋಗುತ್ತೆ, ಇಲ್ಲೂ ಕೂಡ ಹೋಗುತ್ತೆ. ನಮಗೆ ಟೂ ಇಂಚಸ್ ರೆಡಿ ಸಿಗುತ್ತೆ. ಮತ್ತು ಆರು ಇಂಚು ನಾನು ಆರೂವರೆ ಸಾರಿ ಆರೂವರೆವರೆಗೂ ನಾನು ಆರ್ಮೋಲ್ ತೊಗೊತೀನಿ. ಯಾಕಂದ್ರೆ ಕಂಕ್ಳಿ ಇವ್ರದ್ದು ಸ್ವಲ್ಪ ದಪ್ಪ ಇದೆ, ಹಂಗಾಗಿ. ಮತ್ತು ಇಲ್ಲಿಂದ ಒಂದು ಇಂಚು ಅಥವಾ ಒಂದು ಕಾಲು ಇಂಚ್ಗೆ ನೀವು ಒಂದು ಮಧ್ಯದಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಡ್ಬಿಡೋಣ, ಇಷ್ಟೇ ಇರುತ್ತೆ. ಇಲ್ಲಿ ಒಂದು ಡಾಟ್ ಡಾಟ್ ಕೂಡ ಮೂರು ಇಂಚು ನಾಲ್ಕು ಇಂಚು ಅಷ್ಟೇ ಇರಲಿ, ತುಂಬ ಜಾಸ್ತಿ ಎಲ್ಲ ಬೇಡ. ಇಲ್ಲೂ ಅಷ್ಟೇನೆ, ಎಲ್ಲ ಬ್ಲೌಸ್ಗಳಿಗೂ ಅಷ್ಟೇ. ನೀವು ಇಲ್ಲಿ ಹಾಫ್ ಇಂಚ್ ಕಟ್ ಮಾಡೋದನ್ನು ಮರಿಬೇಡಿ, ಅವಾಗಲೇ ಫಿನಿಶಿಂಗ್ ಚೆನ್ನಾಗಿ ಬರೋದು. ಇದು ಬ್ಯಾಕ್ ಡಿಸೈನ್ ಐತೆ, ಹಂಗಾಗಿ ಬ್ಯಾಕ್ ಡಿಸೈನ್ ಕೂಡ ತೋರಿಸ್ತೀನಿ ನಾನು. ಇದು ಬಂದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಬ್ಯಾಕಿಗಿಂತ ಫ್ರಂಟಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊಬೇಕಲ್ವ, ಹಂಗಾಗಿ ಒಂದು ಸ್ವಲ್ಪ ಎಕ್ಸ್ಟ್ರಾ ತೊಗೊತಿದ್ದೀನಿ ನೋಡಿ. ನೋಡಿ, ಒಂದು ಸ್ವಲ್ಪ ಹಿಂಗೆ ಎಳ್ಕೊಳ್ಳಿ. ನಾನು ಇಲ್ಲಿ ಒಂದು ಸ್ವಲ್ಪ ಫೋಲ್ಡ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಅಥವಾ ಬ್ಯಾಕಲ್ಲಿ ಕೂಡ ಹಾಕ್ಕೊಬೋದು ನೀವು. ಫ್ರಂಟ್ ಬೇಡ ಅಂದರೆ ಮಾರ್ಕಿಂಗ್ ಕಾಣಿಸಲ್ಲ ಅನ್ನೋದಾದರೆ ಬ್ಯಾಕಲ್ಲಿ ಕೂಡ ನೀವು ಫೋಲ್ಡ್ ಮಾಡ್ಕೊಳ್ಳಿ, ಬ್ಯಾಕಿಗೆ ಹೋಗೋ ಥರ. ನಾನು ಎರಡು ಏನು ಪಟ್ಟಿ ಬೇಕು ಅದನ್ನು ನಾನಿಲ್ಲಿ ತೊಗೊತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಬ್ಲೌಸ್ ಉದ್ದ ಬಂದು ಹದಿನೈದು ಹದಿನಾಲ್ಕಿದೆ. ಇಲ್ಲಿ ಬಂದು ನಾನು ಟೂ ಆ್ಯಂಡ್ ಹಾಫ್ ಇಂಚಸ್ಸನ್ನು ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಹದಿನಾಲ್ಕು ಪ್ಲಸ್ ಇಲ್ಲಿಂದ ಎರಡೂವರೆ ಇಂಚು ನೋಡಿ, ಎರಡೂವರೆ ಇಂಚು ಎಕ್ಸ್ಟ್ರಾವನ್ನು ತೆಗೆದುಕೊತಾ ಇದ್ದೀನಿ. ಎರಡು ಇಂಚಲ್ಲ, ಎರಡೂವರೆ ತಗೊತಾ ಇದ್ದೀನಿ.
ಮಾರ್ಕಿಂಗ್ ಆಯಿತು ಬ್ಲೌಸ್ ಲೆಂತು. ಈಗ ನಾವು ಚೆಸ್ಟನ್ನು ಅಳತೆ ಮಾಡ್ಕೊಳ್ಳೋಣ. ಇದು ಹತ್ತು ಇಂಚ್ ಇರೋದ್ರಿಂದ ಹತ್ತುವರೆಗೆ ಮಾಡ್ಕೊತಾ ಇದ್ದೀನಿ ನೋಡಿ. ಹತ್ತುವರೆಗೆ ಹಾಫ್ ಇಂಚ್ ಲೂಸಿಂಗ್ ಅಂತ ತಗೊಬೇಕಾಗುತ್ತೆ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ ಇಲ್ಲಿ ಸಾಕಾಗುತ್ತೆ. ನೆಕ್ಕಿನ ಅಗಲ ಬಂದು ತ್ರೀ ಇಂಚಸ್ಸನ್ನು ತಗೊತಾ ಇದ್ದೀನಿ. ಅದಕ್ಕೆ ಹೇಳ್ತಾ ಇರೋದು ಫ್ರಂಟು ಮತ್ತು ಬ್ಯಾಕು ಜಾಸ್ತಿ ತಗೊಬೇಕು. ಹಂಗಾಗಿ ಬ್ಯಾಕಲ್ಲಿ ಟೂ ಆ್ಯಂಡ್ ಹಾಫನ್ನು ತೆಗೆದುಕೊಂಡಿದ್ದೆ ನಾನು. ಬ್ಯಾಕು ಮತ್ತು ಫ್ರಂಟು ಮ್ಯಾಚ್ ಮಾಡಬೇಕಾಗುತ್ತೆ. ನಮ್ಮದು ಶೋಲ್ಡರ್ ಸೇಮ್ ಇರಲಿ. ಶೋಲ್ಡರ್ ಯಾವುದೇ ಕಾರಣಕ್ಕೂ ನೋಡಿ, ಶೋಲ್ಡರ್ ಯಾವುದೇ ಕಾರಣಕ್ಕೂ ಡಿಫ್ರೆನ್ಸ್ ಆಗಬಾರ್ದು. ಇದು ಕೂಡ ಆರೂವರೆಗೆ ನಾನಿಲ್ಲಿ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕಾಲು ಇಂಚು ಬ್ಯಾಕಲ್ಲೂ ಅಷ್ಟೇ ಫ್ರಂಟಲ್ಲೂ ಅಷ್ಟೇ ಕಟ್ ಮಾಡ್ಕೊಳ್ಳಿ. ಫ್ರಂಟಲ್ಲಿ ಎಂಟು ಇಂಚ್ವರೆಗೂ ನಾನು ಡೀಪನ್ನು ಕೊಡ್ತೀನಿ. ಇವ್ರು ಇಟ್ಕೊತಾರೆ, ಹಂಗಾಗಿ ಎಂಟು ಇಂಚು ಡೀಪನ್ನು ಕೊಡ್ತೀನಿ. ರೌಂಡ್ ಕೊಡ್ಬೋದು ಅಥವಾ ಈ ಥರ ಕೊಡ್ಬೋದು. ಜಾಸ್ತಿ ಡೀಪ್ ಕೊಟ್ಟಾಗ ಈ ಥರ ಕೊಟ್ಕೊಳ್ಳಿ, ಅವಾಗ ಏನಾಗುತ್ತೆ ನಮಗೆ ಅಷ್ಟು ಡೀಪ್ ಅಂತ ಅನ್ಸಲ್ಲ. ನೋಡಿ, ಇಷ್ಟು ಕಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ಒಂದು ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊಂಡು ನೀಟಾಗಿ ಈ ಥರ ಮಾರ್ಕನ್ನು ಹಾಕ್ಕೊಳ್ಳಿ. ಬೆಲ್ಟ್ ಪಟ್ಟಿ ಬಂದು ಮೂರು ಇಂಚ್ಗೆ ತಗೊತಾ ಇದ್ದೀನಿ ಅಥವಾ ಮೂರು ಕಾಲು. ಬೆಲ್ಟ್ ಪಟ್ಟಿ ತುಂಬ ಜಾಸ್ತಿ ಎಲ್ಲ ಬೇಡ, ಚಿಕ್ಕದಾಗೆ ತೆಗೆದುಕೊಳ್ಳಿ. ಇದು ತುಂಬ ಲೆಂತಿ ಎಲ್ಲ ಬೇಡ ಇವ್ರಿಗೆ, ತುಂಬ ಚಿಕ್ಕದಾಗಬೇಕು. ಹಂಗಾಗಿ ಒಂದು ಸ್ವಲ್ಪ ಕಟ್ ಮಾಡ್ತೀನಿ ಇಲ್ಲಿ, ತುಂಬ ಅಲ್ಲ, ಒಂದು ಸ್ವಲ್ಪ ಕಟ್ ಮಾಡ್ಕೊತೀನಿ. ಇಲ್ಲೂ ಅಷ್ಟೇ ಒಂದು ಸ್ವಲ್ಪ ಕಟ್ ಮಾಡ್ಕೊತೀನಿ. ಇಲ್ಲಿಂದ ಫಸ್ಟ್ ಮಾರ್ಕಿಂಗು ತ್ರೀ ಇಂಚಸ್ಗೆ ಹಾಕ್ತಾ ಇದ್ದೀನಿ. ಇಲ್ಲಿಂದ ಟೂ ಆ್ಯಂಡ್ ಹಾಫ್. ಇವ್ರಿಗೆ ಜಾಸ್ತಿ ಚೆಸ್ಟ್ ಇಲ್ಲ, ಹಂಗಾಗಿ ಹೆವಿ ಚೆಸ್ಟ್ ಅಂತ ಏನೂ ಇಲ್ಲ. ಹಂಗಾಗಿ ನೋಡಿ ಇಷ್ಟೇ ಮಾರ್ಕಿಂಗು. ತುಂಬ ಈಸಿಯಾಗಿ ನೀವು ಮಾರ್ಕಿಂಗನ್ನು ಮಾಡ್ಬೋದು. ಇದನ್ನು ಕಟ್ ಮಾಡೋಣ.
ನೋಡಿ, ಇಲ್ಲಿ ನೆಕ್ಕನ್ನು ಕಟ್ ಮಾಡಿದ್ದೀನಿ ನಾನು. ಫಸ್ಟು ನಮಗೇನು ಕರೆಕ್ಟಾಗಿ ಬೇಕಾಗಿರುತ್ತೋ ಬೆಲ್ಟ್ ಪಟ್ಟಿ ಅದನ್ನು ಕಟ್ ಮಾಡ್ಕೊಳ್ಳಿ. ಆಮೇಲೆ ಎಕ್ಸ್ಟ್ರಾ ಅಂತ ಏನು ಮಾಡಿರ್ತೀವಿ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇಷ್ಟು ಬೇಕಾಗುತ್ತೆ. ನೀವು ಅನ್ಕೊಬೋದು ಫ್ರೆಂಡ್ ಇದು ಜಾಸ್ತಿ ಆಗಲಿಲ್ವ ನೆಕ್ಕು ಅಂತ. ಖಂಡಿತ ಜಾಸ್ತಿ ಆಗಲ್ಲ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಎಲ್ಲ ಹಾಕ್ತೀವಲ್ಲ, ಅವಾಗ ಆಟೋಮೆಟಿಕಲಿ ಕಡಿಮೆ ಆಗುತ್ತೆ. ಇದು ಫ್ರಂಟ್ ಪಾರ್ಟು. ಏನು ಎರಡು ಬೆಲ್ಟ್ ಪಟ್ಟಿ ಬೇಕಾಗಿತ್ತು ಅದು ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿ ನನಗೆ ಸಿಕ್ತು. ಬೆಲ್ಟ್ ಪಟ್ಟಿನೂ ಅಷ್ಟೇ, ನಮ್ಗೆ ಇಷ್ಟೊಂದು ಕೂಡ ಬೇಕಾಗಲ್ಲ. ಏನು ಎಕ್ಸ್ಟ್ರಾ ಮೂರು ಇಂಚು ಇರುತ್ತೆ ಅದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ನಾವು ಇಷ್ಟನ್ನು ಡಾಟ್ ಪಟ್ಟಿಗೆ ಅಂತ ಮಾಡಿರ್ತೀವಲ್ಲ, ಅಷ್ಟನ್ನು ತೆಗೆದುಬಿಡೋಣ. ರೆಡಿ ಆಯಿತು. ಈಗ ನಾವು ಫುಲ್ ಎಲ್ಲ ಬ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇದರಲ್ಲಿ ಅಕಸ್ಮಾತ್ ಬ್ಯಾಕಿಗೆ ಬೇಕು ಬ್ಯಾಕಿಗೆ ಬೇಕಾಗಲ್ಲ ಫ್ರೆಂಡ್ಸ್, ಯಾಕಂದರೆ ನಾನು ಇದನ್ನು ಯೂಸ್ ಮಾಡ್ತಾ ಇಲ್ಲ, ಕ್ಯಾನ್ವಾಸ್ ಹಾಕ್ತಾ ಇದ್ದೀನಿ. ಆದರೆ ಒಳಗಡೆಗೆ ಇನ್ ಮಾಡೋ ಥರ ಮಾಡೋಣ, ನೋಡಬೇಕು. ಇಲ್ಲಿ ಅಕಸ್ಮಾತ್ ಟಿಶ್ಯೂ ಥರ ಇರೋದ್ರಿಂದ ಕಾಣಿಸುತ್ತೆ ಅನ್ನೋದಾದರೆ ಕ್ಯಾನ್ವಾಸ್ ಯೂಸ್ ಮಾಡಲೇಬೇಕು ಈ ಡಿಸೈನ್ಗೆ. ಆವಾಗ ನಾನು ಕ್ಯಾನ್ವಾಸ್ಗೆ ಕೊಟ್ಕೊತೀನಿ. ಇದು ಪೀಸನ್ನು ಸಿಗುತ್ತೆ, ಲಾಂಗಾಗಿ ಬೇಕಾಗುತ್ತೆ, ಸಿಗುತ್ತೆ. ಮತ್ತು ಸೆಂಟ್ರಿಗೆಲ್ಲ ತೊಂದರೆ ಇಲ್ಲ, ಒಂದು ಮೀಟರ್ ಲೈನಿಂಗ್ ಆಗಿದ್ದರಿಂದ ಸಿಗುತ್ತೆ. ಇದು ಬ್ಯಾಕ್ ಪಾರ್ಟ್ ಮತ್ತು ಇದು ತೋಳು. ನಾನು ಫಸ್ಟ್ ಇಲ್ಲಿ ಏನು ಮಾಡ್ತೀನಿ ಅಂದರೆ ಡಿಸೈನ್ಗೆ ಬ್ಯಾಕ್ ಡಿಸೈನ್ಗೆ ಕಟ್ ಮಾಡಿ ತೆಕ್ಕೊಂಬಿಡ್ತೀನಿ. ಇಲ್ಲಾಂದರೆ నాకు ಮರ್ತೋಗೋ ಚಾನ್ಸಸ್ ಇರುತ್ತೆ. ಇದು ಬ್ಯಾಕ್ ಡಿಸೈನಿಗೆ ಬೇಕು, ಎತ್ತಿಟ್ಕೊತೀನಿ. ಇದನ್ನು ತೋಳಿಗೆ ಕಟ್ ಮಾಡ್ಕೊಳ್ಳೋಣ. ಏನಿಲ್ಲ, ಬಾರ್ಡರ್ ಏನಿತ್ತೋ ಅದನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಇಲ್ಲಿ ಒಂದು ಸ್ವಲ್ಪ ಕೊಡಬೇಕಾಗತ್ತೆ ನಾವು ಪಟ್ಟಿಯನ್ನು ಕೊಡೋಣ, ತೊಂದರೆ ಇಲ್ಲ. ಲೈನಿಂಗಿಗೆ ಯಾವುದೇ ಕೊಡೋಂಗಿಲ್ಲ, ಮೇನ್ ಫ್ಯಾಬ್ರಿಕ್ಕಿಗೆ ಕೊಡಬೇಕಾಗತ್ತೆ. ಇಲ್ಲಿ ನೀವು ಕಟ್ ಮಾಡಬೇಕಾದ್ರೆ ಸ್ವಲ್ಪ ಕೇರ್ಫುಲ್ಲಾಗಿ ಕಟ್ ಮಾಡಿ. ಯಾವುದೇ ಕಾರಣಕ್ಕೂ ಲೈನ್ಸ್ ಅಂತ ಏನಿರುತ್ತೆ ಇದು ಕರೆಕ್ಟಾಗಿರಲಿ ಲೈನ್ಸ್ಗಳು. ಇದು ಬ್ಯಾಕಲ್ಲಿ ವೇರ್ ಮಾಡೋದ್ರಿಂದ ಈ ಒಂದು ಸ್ವಲ್ಪ ಕ್ರಾಸಾಗೆಲ್ಲ ಬರೋ ಥರ ನೋಡ್ಕೊಬೇಡಿ. ನೋಡಿ, ಇದು ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈ ಲೈನ್ಸ್ ಏನಿದೆ, ಈ ಲೈನ್ಸು ಕರೆಕ್ಟಾಗಿ ಈ ಥರ ಬಂದಿದ್ರೆ ಸ್ಟ್ರೈಟ್ ಬರೋ ಥರ ನೋಡ್ಕೊಳ್ಳಿ. ಅದೇ ಇಲ್ಲ ಅಂದರೆ ಹಿಂಗೇನ ಬಂದ್ಬಿಡ್ತು ಅಂದ್ರೆ ಬ್ಯಾಕಲ್ಲಿ ಚೆನ್ನಾಗಿ ಕಾಣಿಸಲ್ಲ. ಈಗ ಫ್ರಂಟ್ ಪಾರ್ಟ್, ಫ್ರಂಟ್ ಪಾರ್ಟಿಗೂ ಅಷ್ಟೇ ನೀಟಾಗಿ ಜೋಡಿಸ್ಕೊತೀನಿ ಇಲ್ಲಿ ನಾನು. ಮತ್ತು ಇದನ್ನು ಈ ಥರ ಟಿಶ್ಯೂ ಥರ ಬಂದಾಗ ಐರನ್ ಮಾಡಿ ತುಂಬ ಚೆನ್ನಾಗಿ ಫಿಟ್ಟಿಂಗ್ ಅನ್ನೋದು ಫಿನಿಶಿಂಗ್ ಚೆನ್ನಾಗಿ ಕೂರುತ್ತೆ. ನೋಡಿ, ಇಲ್ಲಿ ನಾನು ಕೂರಿಸ್ಕೊಂಡೆ. ಸ್ವಲ್ಪ ಗ್ಯಾಪ್ ಬಿಟ್ಟು ಕಟ್ ಮಾಡ್ಕೊಳ್ಳಿ, ಯಾಕಂದರೆ ಅಕಸ್ಮಾತ್ ನೀವು ಸ್ಟಿಚ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋದ್ರೂ ಕೂಡ ನಡೆಯುತ್ತೆ.
ನೋಡಿ, ನಮ್ಮ ಏನು ಬೆಡ್ ಪಟ್ಟಿ ರೆಡಿ ಆಯಿತು. ಮತ್ತು ಬ್ಯಾಕ್ ಪಾರ್ಟ್, ಫ್ರಂಟ್ ಪಾರ್ಟ್. ನೀವೆರಡೂ ಸೈಡು ಕೂಡ ಐರನ್ ಮಾಡ್ಕೊಳ್ಳಿ, ಯಾಕಂದರೆ ಒಂದು ಸೈಡು ಐರನ್ ಆಗಿರುತ್ತೆ, ಇನ್ನೊಂದು ಸೈಡ್ ಐರನ್ ಆಗಿರಲ್ಲ. ಎರಡು ಸೈಡು ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಎಲ್ಲವನ್ನು ಕೂಡ ಕಟ್ ಮಾಡಿಕೊಂಡೆ. ಇದರಲ್ಲಿ ನಾವು ಡೋರಿ ಕೂಡ ಮಾಡಬೇಕಿನ್ನ. ಡೋರಿ ಎಲ್ಲ ಮಾಡೋದು ತುಂಬಾ ಐತೆ ಫ್ರೆಂಡ್ಸ್. ಬಟ್ಟೆ ಯಾವುದು ಜಾಸ್ತಿ ಕಡಿಮೆ ಆಯಿತು ಅನ್ನಂಗಿಲ್ಲ. ಕ ಚಿಕ್ಕ ಅಳತೆ ಆಗಿರೋದ್ರಿಂದ ಆರಾಮಾಗಿ ನಮಗೆ ಬಟ್ಟೆ ಅನ್ನೋದು ಸಿಗುತ್ತೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ಬ್ಲೌಸ್ ಕಟಿಂಗ್ ಫಾರ್ಟಿ ಎದೆ ಸುತ್ತಳತೆದು ಬ್ಯಾಕಲ್ಲಿ ಡಿಸೈನ್ ಇರುತ್ತೆ, ಖಂಡಿತ ತೋರಿಸ್ತೀನಿ. ಈಗಿನ ಟ್ರೆಂಡಿ ಡಿಸೈನ್ ಅವರೇ ಸೆಲೆಕ್ಟ್ ಮಾಡಿರೋದು, ಅದನ್ನು ತೋರಿಸ್ತೀನಿ. ದಯವಿಟ್ಟು ನೋಡೋದನ್ನು ಮರಿಬೇಡಿ.